ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Syria ದಲ್ಲಿನ ಬಂಡುಕೋರರು ದೇಶವನ್ನು ತಮ್ಮ ಕಂಟ್ರೋಲಿಗೆ ತಗೊಳ್ತಿದ್ದ ಹಾಗೆ Syria ತುಂಡು ತುಂಡಾಗ್ಬೋದು, ಆ ದೇಶವನ್ನು ಸರ್ವನಾಶ ಮಾಡ್ಬೋದು ಅನ್ನೋ ರೀತಿ ಆಗ್ತಾ ಇದೆ. ಒಂದು ಕಡೆ ಉಗ್ರ ವಿರೋಧಿ ಕಾರ್ಯಾಚರಣೆ ಹೆಸರಲ್ಲಿ ಅಮೆರಿಕ ದಾಳಿ ಮಾಡ್ತಾ ಇದ್ರೆ, ಅತ್ತ Israel ರಾಜಧಾನಿ Damascus ಗೆ ನುಗ್ಗಿದೆ. ಇಲ್ಲಿ ಅಮೆರಿಕ ಬಗ್ಗೆ ನೋಡೋದಾದ್ರೆ Syria ದಲ್ಲಿ IS ಉಗ್ರರ ಪ್ರಾಬಲ್ಯ ಹೊಂದಿರೋ ಒಂದಲ್ಲ ಎರಡಲ್ಲ 75 ಕಡೆಗಳಲ್ಲಿ ಏರ್ ಸ್ಟ್ರೈಕ್ ಮಾಡಿದೆ. ತನ್ನ B-52ಗಳು ಹಾಗೂ F-15ಗಳು ಹಾಗೂ A-10 fighter ಜೆಟ್ಗಳನ್ನು ಬಳಸಿ ದಾಳಿ ಮಾಡಿದೆ. ಈ ಬಗ್ಗೆ ಖುದ್ದು ಅಮೆರಿಕದ ಸೆಂಟ್ರಲ್ ಕಮಾಂಡ್ ಮಾಹಿತಿ ನೀಡಿದೆ. Syria ಪರಿಸ್ಥಿತಿಯ ಲಾಭ ಪಡೆಯೋಕೆ IS ಉಗ್ರರು ಮುಂದಾಗಬಹುದು, ಅಂದ್ರೆ ಅವರು ಕೂಡ ಒಂದಷ್ಟು ಭೂಮಿಯನ್ನ ಕಂಟ್ರೋಲ್ ತಗೊಳ್ಳೋಕೆ ಮುಂದಾಗಬಹುದು. ಹಾಗಾಗಿ ಅವರ ದಾಳಿಯನ್ನ ತಡೆಯೋಕೆ ಅವರ ಸ್ಟ್ರಾಟಜಿಕ್ ಲೊಕೇಶನ್ಗಳನ್ನ ಗುರಿಯಾಗಿಸಿ ಪುಡಿ ಮಾಡಿದೀವಿ ಅಂತ ಅಮೆರಿಕ ಹೇಳಿದೆ. ಇದನ್ನ ಹೇಗೆ ಕಂಟಿನ್ಯೂ ಮಾಡ್ತೀವಿ ಅಂತ ಕೂಡ ಹೇಳಿದೆ. ಅಷ್ಟೇ ಅಲ್ಲ, IS ಉಗ್ರರ ಜೊತೆ ಯಾವುದೇ ಗುಂಪು ಸೇರ್ಕೊಂಡ್ರೂ ಕೂಡ ಅವ್ರನ್ನ ನಾವು ಬಿಡೋದಿಲ್ಲ ಅಂತ ಅಮೆರಿಕ ಬಿಗ್ ವಾರ್ನಿಂಗ್ ಕೊಟ್ಟಿದೆ. ಈ ಮೂಲಕ Russia ಅಧ್ಯಕ್ಷ ಪುಟಿನ್ ಫ್ರೆಂಡ್ ಅಸದ್ ಸರ್ಕಾರ Syria ದಲ್ಲಿ ಪತನ ಆಗ್ತಿದ್ದ ಹಾಗೆ ಅಮೆರಿಕ ಇಲ್ಲಿ ಪ್ರಾಬಲ್ಯ ಸಾಧಿಸೋಕೆ ಮುಂದಾಗ್ತಾ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ Syria ದಲ್ಲಿ ಈಗ ಅಧಿಕಾರಕ್ಕೆ ಬಂದಿರೋ ಅಥವಾ ಕಂಟ್ರೋಲ್ ತಗೊಂಡಿರೋ ಬಂಡುಕೋರ ಗುಂಪುಗಳಿಗೆ ಅಮೆರಿಕ ಸಪೋರ್ಟ್ ಮಾಡುತ್ತೆ. ಈಗ ಆಲ್ರೆಡಿ ಅಸದ್ ಸರ್ಕಾರದ ಪತನವನ್ನು ನಾವು ಸ್ವಾಗತ ಮಾಡ್ತೀವಿ, ಹೊಸ Syria ವನ್ನು ಕಟ್ಟೋಕೆ ಅಲ್ಲಿನ ಜನರಿಗೆ ಇದೊಂದು ಐತಿಹಾಸಿಕ ಅವಕಾಶ ಅಂತ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಹೇಳಿದ್ದಾರೆ. ಸೊ ಇಲ್ಲಿ ಅಮೆರಿಕ ಅವರ ಬೆಂಬಲಕ್ಕೆ ನಿಂತಿರೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಈ ಹೊತ್ತಲ್ಲಿ ಉಗ್ರ ಸಂಘಟನೆಗಳ ಮೇಲೆ ದಾಳಿ ಮಾಡಿರೋದು, ಆ ದಾಳಿಯನ್ನು ಇನ್ನಷ್ಟು ಹೆಚ್ಚು ಮಾಡ್ತೀವಿ ಅಂತಿರೋದು ಮುಂದಿನ ದಿನಗಳಲ್ಲಿ Syria ವನ್ನು ಅಮೆರಿಕವೇ ಇಂಡೈರೆಕ್ಟ್ ಆಗಿ ಕಂಟ್ರೋಲ್ ಮಾಡುತ್ತಾ ಅನ್ನೋ ವಿಶ್ಲೇಷಣೆ ಕಾರಣ ಆಗ್ತಾ ಇದೆ. ಸದ್ಯ ಉಗ್ರರ ವಿರುದ್ಧ ಕಾರ್ಯಾಚರಣೆಯಲ್ಲಿ ಎಷ್ಟು ಸಾವು ನೋವುಗಳಾಗಿವೆ ಅನ್ನೋ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕು. ಇನ್ನು Damascus ನಲ್ಲಿ 12 ವರ್ಷಗಳ ಹಿಂದೆ ಕಾಣೆಯಾಗಿದ್ದ ಪತ್ರಕರ್ತ ಆಸ್ಟಿನ್ ಟೈಸ್ ಇನ್ನು ಜೀವಂತವಾಗಿದ್ದಾರೆ. ನಾವು ಅವ್ರನ್ನ ಅಮೆರಿಕಗೆ ವಾಪಸ್ ಕರ್ಕೊಂಡ್ಬರ್ತೀವಿ ಅಂತ ಬೈಡೆನ್ ಹೇಳಿದ್ದಾರೆ. ಅತ್ತ Israel ಕೂಡ ಅಲರ್ಟ್ ಆಗಿದೆ. Israel Syria ಗಡಿಯಲ್ಲಿನ ಗೋಲನ್ ಹೈಟ್ಸ್ ಪ್ರದೇಶದ ಬಫರ್ ಝೋನ್ ಅನ್ನು ತಾತ್ಕಾಲಿಕವಾಗಿ ಸೀಲ್ ಮಾಡಿದೀವಿ ಅಂತ Israel ಪ್ರಧಾನಿ Benjamin Netanyahu ಹೇಳಿದ್ದಾರೆ. ಈ ಮೂಲಕ 1974ರಲ್ಲಿ Syria ಸರ್ಕಾರದೊಂದಿಗೆ ಮಾಡಿಕೊಂಡಿದ್ದ ಡಿಸ್ಎಂಗೇಜ್ಮೆಂಟ್ ಅಂದರೆ ಉಭಯ ಸೇನೆಗಳನ್ನು ಹಿಂದಕ್ಕೆ ಕರೆಸಿಕೊಳ್ಳುವ ಒಪ್ಪಂದ ಮುರಿದು ಹೋಗಿದೆ ಅಂತ Israel ಅನೌನ್ಸ್ ಮಾಡಿದೆ. ಇದರ ಬೆನ್ನಲ್ಲೇ Syria ದ ನೆಲವನ್ನು Israel ಇನ್ನಷ್ಟು ಆಕ್ರಮಿಸಿಕೊಳ್ಳಬಹುದು ಅನ್ನೋ ಶಂಕೆ ಇದೆ. ಯಾಕಂದರೆ 1967ರ 6 ಡೇ ವಾರ್ ನಂತರ Syria ದ ಗೋಲನ್ ಹೈಟ್ಸ್ ಪ್ರದೇಶವನ್ನು Israel ಕಂಟ್ರೋಲಿಗೆ ತಗೊಂಡಿತ್ತು. ಅದನ್ನು ಜಗತ್ತು Syria ದು ಅಂತ ಗುರುತಿಸಿದ್ರು, Israel ಅದನ್ನು ವಾಪಸ್ ಕೊಟ್ಟಿಲ್ಲ. ಈಗ ಕದನ ವಿರಾಮದ ರೀತಿ ಇದ್ದ ಆ ಒಪ್ಪಂದ ಕೂಡ ಮುರಿದು ಹೋಗಿದೆ. ಈಗ Israel ಹೊಸದಾಗಿ ಏನು ಮಾಡುತ್ತೋ ಅನ್ನೋ ಕುತೂಹಲ ಇದೆ. ಜೊತೆಗೆ ಈಗ Syria ದಲ್ಲಿ ಬಂಡುಕೋರರ ಆಡಳಿತ ಶುರುವಾಗ್ತಿದ್ದ ಹಾಗೆ Israel ರಾಜಧಾನಿ Damascus ಮೇಲೆ ದಾಳಿ ಮಾಡಿದೆ. ಅಲ್ಲಿನ ಸೆಕ್ಯೂರಿಟಿ ಕಾಂಪ್ಲೆಕ್ಸ್, ರಿಸರ್ಚ್ ಸೆಂಟರ್, ಒಟ್ಟಾರೆ ತನಗೆ ಏನು ಬೇಕೋ ಎಲ್ಲವನ್ನ ಹುಡುಕಿ ಹುಡುಕಿ ಹೊಡೆದಿದೆ. Syria ದ ಗಡಿಯಲ್ಲಿ ಸೇನೆಯನ್ನು ಕೂಡ ನಿಯೋಜನೆ ಮಾಡ್ತಾ ಇದೆ. ಹೀಗಾಗಿ Israel ಮೇಲೂ ಕೂಡ ಈಗ ಜಗತ್ತು Syria ದಲ್ಲಿ ಏನು ಮಾಡಕ್ಕೆ ಹೊರಟಿದ್ದಾರೆ ಇವರು ಅಂತ ಕಣ್ಣಿಟ್ಟು ಕೂರೋ ರೀತಿ ವಾತಾವರಣ ಇದೆ.
ಏನೋ ವಿಮಾನ ದುರಂತದಲ್ಲಿ Syria ದ ನಿರ್ಗಮಿತ ಅಧ್ಯಕ್ಷ Bashar al Assad ಸಾವನ್ನಪ್ಪಿರಬಹುದು ಅಂತ ಸುದ್ದಿಯಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಅಪ್ಡೇಟ್ ಬಂದಿದೆ. Syria ಬಿಟ್ಟು ಹೋಗಿರೋ Bashar al Assad ಮತ್ತು ಫ್ಯಾಮಿಲಿ ಬದುಕಿದ್ದಾರೆ, Russia ಗೆ ಹೋಗಿ ಪುಟಿನ ಆಶ್ರಯದಲ್ಲಿ ಅವರು ಬದುಕ್ತಿದ್ದಾರೆ ಅಂತ, ಪುಟಿನ್ ಅವರಿಗೆ ಆಶ್ರಯ ಕೊಟ್ಟಿದ್ದಾರೆ ಅಂತ ರಷ್ಯನ್ ಮಾಧ್ಯಮಗಳು ವರದಿ ಮಾಡಿವೆ. ಈ ನಡುವೆ Syria ದಲ್ಲಿ ಉಂಟಾಗಿರೋ ಉದ್ವಿಗ್ನತೆ ಬಗ್ಗೆ ಚರ್ಚಿಸೋಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ತುರ್ತು ಸಭೆ ಕರೆದಿದೆ. Syria ಸಂಘರ್ಷದ ಬಗ್ಗೆ China, Israel, UK, Germany, Turkey, Iran, France ಸೇರಿ ಹಲವು ರಾಷ್ಟ್ರಗಳು ಕಳವಳ ವ್ಯಕ್ತಪಡಿಸಿವೆ. ಆದಷ್ಟು ಶೀಘ್ರ Syria ದಲ್ಲಿ ಶಾಂತಿ ನೆಲೆಸಬೇಕು ಅಂತ ಆಗ್ರಹಿಸಿವೆ. ಇನ್ನು Syria ದಲ್ಲಿ ಅಸದ್ ಸರ್ಕಾರ ಪತನದಿಂದ Iran ರೊಚ್ಚಿಗೆದ್ದಿದೆ. ಅಮೆರಿಕ ಕಂಟ್ರೋಲ್ ಮಾಡೋಕೆ ಆಗದ ರೀತಿ ಪರಿಣಾಮಗಳು ಉಂಟಾಗುತ್ತೆ ಅಂತ Syria ದ Iran ರಾಯಭಾರಿ ಹೊಸೈನ್ ಅಕ್ಬರಿ ಹೇಳಿದ್ದಾರೆ. ಅಲ್ಲದೆ Syria ದ ಈ ಬೆಳವಣಿಗೆ ಮುಂದೆ ಟರ್ಕಿ ಹಾಗೂ ಇತರ ಪ್ರಾದೇಶಿಕ ಶಕ್ತಿಗಳೊಂದಿಗೆ ಸಂಘರ್ಷಕ್ಕೆ ಕಾರಣ ಆಗಬಹುದು ಅಂತ ಬೆದರಿಕೆ ಹಾಕಿದ್ದಾರೆ. ಈ ಮೂಲಕ ಸುನ್ನಿ ಶಿಯಾ ಜಗಳದಲ್ಲಿ ಮುಂದೆ ದೊಡ್ಡದೇನೋ ಆಗುತ್ತೆ ಅನ್ನೋ ಹಿಂಟನ್ನು Iran ನೀಡ್ತಾ ಇದೆ. ಇದೆಲ್ಲದರ ನಡುವೆ ಅಫ್ಘಾನಿಸ್ತಾನದ ತಾಲಿಬಾನಿಗಳು ಕುಣಿದು ಕುಪ್ಪಳಿಸಿದ್ದಾರೆ. ತಹ್ರೀರ್ ಅಲ್ ಶಮ್ ಸಂಘಟನೆ ಅಂದರೆ Syria ದ ಬಂಡುಕೋರರಿಗೆ ಶುಭಾಶಯ ಕೋರಿದ್ದಾರೆ. ನೀವು ಸುನ್ನಿಗಳು ನಮ್ಮ ಥರ ನೀವು ಹೊಡೀರಿ ಅವರಿಗೆ ಅಂತ ಹೇಳಿ, Syria ದಲ್ಲಿ ನೀವು ಶಾಂತಿ ಹಾಗೂ ಸ್ಥಿರವಾದ ಇಸ್ಲಾಮಿಕ್ ಸರ್ಕಾರ ನಡೆಸಿ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ತಾಲಿಬಾನಿಗಳು ಹೇಳ್ಕೊಂಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ತಾಲಿಬಾನಿಗಳು ಸುನ್ನಿ ಮೆಜಾರಿಟಿ, ಪಶ್ತೂನಿ ಮುಸ್ಲಿಮರ ಒಂದು ಪಂಗಡ ಅದು ತಾಲಿಬಾನಿಗಳು. ಅವರು Syria ದಲ್ಲಿ ಶಿಯಾ ಸರ್ಕಾರ, ಈ ಅಸದ್ ಸರ್ಕಾರ ಇತ್ತಲ್ಲ, Bashar al Assad ಸರ್ಕಾರ, ಅದು ಶಿಯಾ ಪ್ರಾಬಲ್ಯದ ಸರ್ಕಾರ. ಅವ್ರನ್ನ ಪದಚ್ಯುತಗೊಳಿಸಿ ಸುನ್ನಿಗಳು ಈಗ ಮತ್ತೆ ಕಂಟ್ರೋಲಿಗೆ ತಗೊಂಡಿರೋದಕ್ಕೆ ತಾಲಿಬಾನಿಗಳು ಶುಭಾಶಯ ಕೋರಿ ಕುಣಿದು ಕುಪ್ಪಳಿಸಿದ್ದಾರೆ. ಏನೋ ರಕ್ಷಣಾ ಸಚಿವ Rajnath Singh Russia ಪ್ರವಾಸ ಕೈಗೊಂಡಿದ್ದಾರೆ. Russia ದ ಉಪರಕ್ಷಣಾ ಸಚಿವ ಅಲೆಕ್ಸಾಂಡರ್ ಫೊಮಿನ್ ಬರಮಾಡಿಕೊಂಡಿದ್ದಾರೆ. ಭಾರತ Russia ಜಂಟಿಯಾಗಿ ನಿರ್ಮಿಸಿದ ಅಡ್ವಾನ್ಸ್ಡ್ ಫ್ರಿಗೇಟ್ INS Tushil ಉದ್ಘಾಟನಾ ಸಮಾರಂಭದಲ್ಲಿ Rajnath Singh ಭಾಗಿಯಾಗ್ತಾ ಇದ್ದಾರೆ. ನಂತರ ಭಾರತ Russia ದೇಶಗಳ ದ್ವಿಪಕ್ಷೀಯ ರಕ್ಷಣಾ ಸಭೆ ನಡೆಸ್ತಾರೆ. ಬಳಿಕ Russia ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಜೊತೆಗೂ Rajnath Singh ಮೀಟ್ ಆಗ್ತಾರೆ. Russia ದಲ್ಲಿರೋ ಭಾರತೀಯ ಸಮುದಾಯದವರೊಂದಿಗೆ ಇಂಟರ್ಯಾಕ್ಟ್ ಮಾಡ್ತಾರೆ. ಇದರ ನಡುವೆಯೇ Russia ಜೊತೆಗಿನ $4 ಬಿಲಿಯನ್ ಅಂದರೆ ಸುಮಾರು 33,000 ಕೋಟಿ ರೂಪಾಯಿ ಮೌಲ್ಯದ ರಕ್ಷಣಾ ಒಪ್ಪಂದವನ್ನು ಫೈನಲೈಸ್ ಮಾಡೋಕೆ ಭಾರತ ಹೆಜ್ಜೆ ಇಟ್ಟಿದೆ. Russia ದ ಬಲಿಷ್ಠ ವೊರೊನೆಜ್ ರೆಡಾರ್ ಖರೀದಿ ಮಾಡೋಕೆ ಭಾರತ ಮುಂದಾಗಿದೆ. ಇದು advance long range early warning radar system ಆಗಿದ್ದು, ಶತ್ರು ದೇಶಗಳ ಕ್ಷಿಪಣಿ, ಏರ್ಕ್ರಾಫ್ಟ್ ಮತ್ತು ಇತರ ಹಾರಿ ಬರುವ ವಸ್ತುಗಳನ್ನು ಮುಂಚಿತವಾಗಿ ಪತ್ತೆ ಮಾಡಿ ಅಲರ್ಟ್ ಕೊಟ್ಟು ಟ್ರ್ಯಾಕ್ ಮಾಡುತ್ತೆ. ಬರೋಬ್ಬರಿ 8,000 ಕಿಲೋಮೀಟರ್ ದೂರದ ಥ್ರೆಟ್ಗಳನ್ನು ಇದು ಈಸಿಯಾಗಿ ಕಂಡುಹಿಡಿಯುತ್ತೆ. ಇಂಥ ಒಂದು ಪವರ್ಫುಲ್ ಶಸ್ತ್ರವನ್ನು ಸೂಪರ್ ಪವರ್ ದೇಶಗಳು ಮಾತ್ರ ಹೊಂದಿವೆ. Russia, ಅಮೆರಿಕ ಮತ್ತು ಚೀನಾ ಮಾತ್ರ ಹೊಂದಿವೆ. ಸೊ ಈಗ ಇದನ್ನು ಭಾರತ ಕೂಡ ತನ್ನ ಬತ್ತಳಿಕೆಗೆ ಸೇರಿಸ್ಕೊಳ್ಳೋಕೆ ಮುಂದಾಗಿದೆ. ಇದರಿಂದ ಭಾರತೀಯ ಕಣ್ಗಾವಲು ಸಾಮರ್ಥ್ಯ ಹೆಚ್ಚಾಗುತ್ತೆ. ಜೊತೆಗೆ ಜಾಗತಿಕ ಸಂಘರ್ಷಗಳು ಹೆಚ್ಚಾಗ್ತಿರೋ ಟೈಮ್ನಲ್ಲಿ ಈ ಸಿಸ್ಟಮ್ ಬೇರೆ ಬೇರೆ ದೇಶಗಳಿಂದ ಬರೋ ಕ್ಷಿಪಣಿ ಮತ್ತು ಏರ್ಕ್ರಾಫ್ಟ್ ಮೂವ್ಮೆಂಟ್ಗಳ ಮಾನಿಟರ್ ಮಾಡೋಕೆ ಭಾರತಕ್ಕೆ ಹೆಲ್ಪ್ ಮಾಡುತ್ತೆ. ಇದರ ಖರೀದಿ ಮಾತುಕತೆ ಇದೀಗ ಆಲ್ಮೋಸ್ಟ್ ಕೊನೆ ಹಂತಕ್ಕೆ ಬಂದಿದೆ. ಭಾರತದ ಮೇಕ್ ಇನ್ India ಗೆ ಪುಷ್ಟಿ ಕೊಡೋ ಹಾಗೆ ಈ ಸಿಸ್ಟಮ್ನ 60% ಕಾಂಪೊನೆಂಟ್ಸನ್ನು ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಬಹುದು ಅಂತಲೂ ಹೇಳಲಾಗ್ತಿದೆ.
ಅದರಲ್ಲೂ Karnataka ದ ಚಿತ್ರದುರ್ಗದಲ್ಲಿ ಇದರ ಮ್ಯಾನುಫ್ಯಾಕ್ಚರಿಂಗ್ ಆಗಬಹುದು ಅನ್ನೋದು ಕೂಡ, ಆ ಸಾಧ್ಯತೆ ಬಗ್ಗೆ ಏನು ವರದಿ ಬರ್ತಾ ಇದೆ ಅದು ಕೂಡ ಕನ್ನಡಿಗರಿಗೂ ಖುಷಿಯ ವಿಚಾರ. ಬಾಂಗ್ಲಾದಲ್ಲಿ Chinmoy Krishna Das ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ಕೋರ್ಟ್ ಆವರಣದ ಒಳಗೆ ಚಿನ್ಮಯ್ ಬೆಂಬಲಿಗರು ಮತ್ತು ಪೊಲೀಸರ ನಡುವೆ ಸಂಘರ್ಷ ಉಂಟಾಗಿತ್ತು. ಹೀಗಾಗಿ ಇದಕ್ಕೆ ಇವರೇ ಕಾರಣ ಅಂತ ಚಿನ್ಮಯ್ ಮೇಲೆ ಕೇಸ್ ಹಾಕಲಾಗಿದೆ. ಚಿನ್ಮಯ್ ಅವರ ಜೊತೆಗೆ 400ರಿಂದ 500 ಅಪರಿಚಿತರ ವಿರುದ್ಧ ಕೇಸ್ ಹಾಕಲಾಗಿದೆ. ಅಲ್ಲಿನ ಮೂಲಭೂತವಾದಿ ಸಂಘಟನೆ ಹೆಫಾಜತೆ ಇಸ್ಲಾಂನ ಸದಸ್ಯ ಇನಾಮುಲ್ ಹಕ್ ಈ ಕೇಸ್ ಹಾಕಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ನವೆಂಬರ್ 26ನೇ ತಾರೀಕು ನನ್ನ ಲ್ಯಾಂಡ್ ರಿಜಿಸ್ಟ್ರೇಷನ್ ಕೆಲಸ ಮುಗಿಸಿ ಕೋರ್ಟ್ನಿಂದ ಬರ್ತಿದ್ದಾಗ ನಾನು ಪಂಜಾಬಿ ರೀತಿ ಡ್ರೆಸ್ ಮಾಡಿದ್ದೆ ಅನ್ನೋ ಕಾರಣಕ್ಕೋಸ್ಕರ ಚಿನ್ಮಯ್ ಬೆಂಬಲಿಗರು ನನ್ನ ಮೇಲೆ ದಾಳಿ ಮಾಡಿದ್ದಾರೆ. ಇದರಿಂದ ನನಗೆ ಬಹಳ ಏಟಾಯಿತು, ತುಂಬ ಇಂಜುರೀಸ್ ಆಯಿತು ಅಂತ ಈತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನು ಬಾಂಗ್ಲಾ ಗಲಭೆಯಿಂದ ಭಾರತ ಬಾಂಗ್ಲಾ ನಡುವಿನ ಸಂಬಂಧ ಬಿರುಕು ಮೂಡ್ತಿರೋ ಹೊತ್ತಲ್ಲಿ ಭಾರತದ ವಿದೇಶಾಂಗ ಕಾರ್ಯದರ್ಶಿ Vikram Misri ಬಾಂಗ್ಲಾಗೆ ರೀಚ್ ಆಗಿದ್ದಾರೆ. ಬೆನ್ನಲ್ಲೇ ಬಾಂಗ್ಲಾ ಕಡೆಯಿಂದ ಪ್ರತಿಕ್ರಿಯೆ ಬಂದಿದೆ. Vikram Misri ಬಾಂಗ್ಲಾಗೆ ಬರ್ತಾ ಇರೋದು ಉಭಯ ದೇಶಗಳ ಸಂಬಂಧ ಇಂಪ್ರೂವ್ ಆಗ್ಬೋದು ಅನ್ನೋ ನಂಬಿಕೆ ನಮಗಿದೆ ಅಂತ ಬಾಂಗ್ಲಾ ಮಧ್ಯಂತರ ಸರ್ಕಾರದ ಪ್ರೆಸ್ ಸೆಕ್ರೆಟರಿ ಶಫೀಕುಲ್ ಆಲಂ ಹೇಳಿದ್ದಾರೆ. ಅಲ್ಲದೆ ಈ ಹಿಂದೆ ಹೇಳಿರೋ ಹಾಗೆ ನಾವು ಭಾರತದೊಂದಿಗೆ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಸಂಬಂಧ ಹೊಂದಿದ್ದೀವಿ, ಇದರಿಂದ ಎರಡೂ ದೇಶಗಳ ಜನರಿಗೆ ಒಳಿತಾಗೋ ಹಾಗೆ ಸಂಬಂಧ ವೃದ್ಧಿಯಾಗಬೇಕು ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ವಿದೇಶಾಂಗ ಸಚಿವ S Jaishankar Iran ಮತ್ತು Israel ನಡುವಿನ ಉದ್ವಿಗ್ನತೆ ಬಗ್ಗೆ ಮಾತನಾಡಿದ್ದಾರೆ. Israel Iran ಉದ್ವಿಗ್ನತೆ ಅತ್ಯಂತ ಕಳವಳಕಾರಿ ವಿಚಾರ. ಈ ಸಮಸ್ಯೆ ಬಗೆಹರಿಸುವಕ್ಕೆ ಭಾರತದಿಂದ ರಾಜತಾಂತ್ರಿಕ ಪ್ರಯತ್ನಗಳು ನಡೀತಾ ಇವೆ ಅಂತ ಹೇಳಿದ್ದಾರೆ. ಅಲ್ಲದೆ ಮಿಡಲ್ ಈಸ್ಟ್ನಲ್ಲಿ ನಡೀತಾ ಇರುವ ಸಂಘರ್ಷಗಳಿಂದಾಗಿ ನಮ್ಮ ವ್ಯಾಪಾರದ ಮೇಲೆ ಪೆಟ್ಟಾಗ್ತಿದೆ, ವ್ಯಾಪಾರದ ರೂಟ್ ಬದಲಾಯಿಸಬೇಕಾಗಿದೆ, ಇದರಿಂದ ಹೆಚ್ಚು ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump ಅಮೆರಿಕದ ಡಾಲರ್ ಅನ್ನು ಅಸ್ಥಿರಗೊಳಿಸೋಕೆ ನೋಡಿದ್ರೆ ಬ್ರಿಕ್ಸ್ ರಾಷ್ಟ್ರಗಳಿಗೆ 100% ಟ್ಯಾರಿಫ್ ಹಾಕ್ತೀನಿ ಅಂತ ಬೆದರಿಕೆ ಒಡ್ಡಿದ್ರು. ಇದಕ್ಕೂ ಜೈಶಂಕರ್ ರಿಯಾಕ್ಟ್ ಮಾಡಿದ್ದಾರೆ. ನರೇಂದ್ರ ಮೋದಿ ಮತ್ತು ಟ್ರಂಪ್ ನಡುವೆ ಒಳ್ಳೆ ಬಾಂಧವ್ಯ ಇದೆ, ಅಮೆರಿಕದ ಡಾಲರನ್ನು ಅಸ್ಥಿರಗೊಳಿಸೋಕೆ ನಮಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ, ಭಾರತಕ್ಕೆ ಯಾವುದೇ ಇಂಟ್ರೆಸ್ಟ್ ಇಲ್ಲ, ನಮ್ಮ ಮುಂದೆ ಅಂತ ಪ್ರಸ್ತಾವನೆ ಕೂಡ ಇಲ್ಲ, ನಾವು ಅಮೆರಿಕದೊಂದಿಗೆ ಒಳ್ಳೆ ವ್ಯಾಪಾರ ಸಂಬಂಧ ಹೊಂದೋಕೆ ಬಯಸ್ತೀವಿ ಅಂತ ಜೈಶಂಕರ್ ಹೇಳಿದ್ದಾರೆ. ಅಮೆರಿಕದ ವಾಲ್ಮಾರ್ಟ್ ಹಿಂದೂ ಸಮುದಾಯದಿಂದ ಭಾರಿ ಟೀಕೆ ಗುರಿಯಾಗಿದೆ. ಸ್ವಿಮ್ ಸೂಟ್ಸ್, ಒಳ ಉಡುಪು ಮತ್ತು ಚಪ್ಪಲಿ ಈ ರೀತಿ ವಸ್ತುಗಳ ಮೇಲೆ Ganesha ದೇವರ ಫೋಟೋ ಹಾಕಿ ಅದನ್ನು ಮಾರಾಟ ಮಾಡಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಇದು ವೈರಲ್ ಆಯಿತು. ಜನ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯವಾಗಿ ಹಿಂದೂ ಅಮೆರಿಕನ್ ಹಕ್ಕುಗಳಿಗೆ ಹೋರಾಡೋ ಹಿಂದೂ ಅಮೆರಿಕನ್ ಫೌಂಡೇಶನ್ ಇದನ್ನು ಖಂಡಿಸಿದೆ. ಸ್ಲಿಪ್ಪರ್ಸ್ ಮತ್ತು ಸ್ವಿಮ್ ಸೂಟ್ ಒಳ ಉಡುಪುಗಳ ಮೇಲೆ ಹಿಂದೂ ದೇವರ ಫೋಟೋ ಅಗೌರವ, ತೆಗಿರಿ ಅಂತ ಆಗ್ರಹ ಮಾಡಿದೆ. ಇನ್ನು UAE ತನ್ನ ಟೂರಿಸ್ಟ್ ವೀಸಾದಲ್ಲಿ ಕಠಿಣ ನಿಯಮಗಳನ್ನು ಜಾರಿಗೆ ತಂದ ಮೇಲೆ ಭಾರತೀಯರ ವೀಸಾ ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗೋದು ಜಾಸ್ತಿಯಾಗಿದೆ. ಈ ಮುಂಚೆ 100 ವೀಸಾ ಅಪ್ಲಿಕೇಶನ್ಗಳ ಪೈಕಿ 99 ಅಪ್ಲಿಕೇಶನ್ಗಳು ಅಪ್ರೂವ್ ಆಗ್ತಾ ಇದ್ವು. ಆದರೆ ಈಗ 100ರಲ್ಲಿ ಕನಿಷ್ಠ ಅಂದ್ರೂ 5-6 ಅಪ್ಲಿಕೇಶನ್ಗಳು ಡೈಲಿ ರಿಜೆಕ್ಟ್ ಆಗ್ತಾ ಇವೆ ಅಂತ ಗೊತ್ತಾಗಿದೆ. ದುಬೈನ ಹೊಸ ವೀಸಾ ಪಾಲಿಸಿ ಪ್ರಕಾರ ಟ್ರಾವೆಲರ್ಸ್ ಹೋಟೆಲ್ ಬುಕ್ಕಿಂಗ್ ಡಾಕ್ಯುಮೆಂಟ್ಸ್ ಮತ್ತು ರಿಟರ್ನ್ ಟಿಕೆಟ್ಸ್ ಅನ್ನ ವೀಸಾ ಅಪ್ಲೈ ಮಾಡೋ ಟೈಮ್ನಲ್ಲೇ ಸಬ್ಮಿಟ್ ಮಾಡಬೇಕು. ಜೊತೆಗೆ ಅಲ್ಲಿನ ನಗರಗಳಲ್ಲಿ ಉಳ್ಕೊಳ್ಳೋಕೆ ಫಿನಾನ್ಷಿಯಲ್ ರಿಸೋರ್ಸ್ನ ದಾಖಲೆಗಳನ್ನು ಕೂಡ ಕೊಡಬೇಕು. ಅರ್ಜಿದಾರರು 2 ತಿಂಗಳ ವೀಸಾಗಾಗಿ ಕ್ರೆಡಿಟ್ ಅಥವಾ ಡೆಬಿಟ್ ಅಕೌಂಟ್ನಲ್ಲಿ ಅಂದಾಜು 1.1 ಲಕ್ಷ ರೂಪಾಯಿನಾದರೂ ಹೊಂದಿರಬೇಕು. ಅದಕ್ಕೆ ಪ್ರೂಫ್ ಕೊಡಬೇಕು ಅಷ್ಟು ದುಡ್ಡಿದೆ ಅಂತ, ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡಲಾಗ್ತಿದೆ ಅಂತ ಗೊತ್ತಾಗಿದೆ. ಇತ್ತ ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. Russia ಯುಕ್ರೇನ್ ನಡುವೆ ಕದನ ವಿರಾಮ ಆಗಬೇಕು, Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಇದಕ್ಕೆ ಮುಂದಾಗಬೇಕು ಅಂತ ಹೇಳಿದ್ದಾರೆ. ಯುಕ್ರೇನ್ ಮತ್ತು ಜೆಲೆನ್ಸ್ಕಿ ಕದನ ವಿರಾಮಕ್ಕೆ ಆಲ್ರೆಡಿ ಮನಸ್ಸು ಮಾಡಿದ್ದಾರೆ, ಕದನ ವಿರಾಮ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಸೊ ಈ ಹುಚ್ಚುತನ ಅಂದರೆ ಯುದ್ಧ ಇಲ್ಲಿಗೆ ಬಿಡಿ, ಬೇಕಿದ್ರೆ ಯುಕ್ರೇನ್ಗೆ ಸೇನಾ ನೆರವು ಕೊಡೋದನ್ನು ಅಮೆರಿಕ ನಿಲ್ಲಿಸುತ್ತೆ. ಅಷ್ಟೇ ಯಾಕೆ ಅಮೆರಿಕವನ್ನು ನ್ಯಾಟೋದಿಂದಲೇ ಹೊರಗೆ ತರ್ತೀವಿ ಅಂತ ಟ್ರಂಪ್ ಎಚ್ಚರಿಕೆಯ ಆಫರನ್ನು ಮುಂದಿಟ್ಟರು. ಅಂದರೆ ಅಮೆರಿಕದಿಂದ ನಡೀತಾ ಇದೆ ಈ ನ್ಯಾಟೋ, ಈಗ ಆ ನ್ಯಾಟೋಗೆ ಯುಕ್ರೇನ್ ಸೇರುತ್ತೆ ಅಂತ ಹೇಳಿ ಪುಟಿನ್ ಇಷ್ಟೆಲ್ಲ ಗಲಾಟೆ ಮಾಡಿರೋದು. ಈ ಟ್ರಂಪ್ ನೋಡಿದ್ರೆ ಅವರಿಗೂ ಯಾವುದೇ ಆಸಕ್ತಿ ಇಲ್ಲ ಈ ನ್ಯಾಟೋ ಮಾಡಿಕೊಂಡು ಮಿತ್ರರಿಗೆಲ್ಲ ರಕ್ಷಣೆ ಕೊಡೋಕೆ ಟ್ರಂಪಿಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ. ಅವ್ರೇನು ಹೇಳಿದಾರೆ ಗೊತ್ತಾ, ಪುಟಿನ್ ನಿಮಗೇನು ಬೇಕಾಗಿರೋದು, ಯುಕ್ರೇನ್ ನ್ಯಾಟೋಗೆ ಸೇರಬಾರ್ದಲ್ವಾ, ತಲೆ ಯಾಕೆ ಕೆಡಿಸ್ಕೋತೀರಿ, ನಾವೇ ನ್ಯಾಟೋದಿಂದ ಹೊರಗೆ ಹೋಗ್ತೀವಿ ಬೇಕಾದ್ರೆ ಯುದ್ಧ ನಿಲ್ಲಿಸಿ ಅಂತ ಹೇಳಿ ಟ್ರಂಪ್ ಹೇಳಿದ್ದಾರೆ ಪುಟಿನ್ಗೆ. ಏನೋ ಸ್ನೇಹಿತರ, Suttu Jagattu ಎಪಿಸೋಡ್ಗಳಲ್ಲಿ ನಿಮಗೆ ಕಳೆದ ಡಿಸೆಂಬರ್ 3ನೇ ತಾರೀಕಿನಿಂದ ಭಾರತ ಪಾಕಿಸ್ತಾನ ನಡುವಿನ 1971ರ ಯುದ್ಧದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ವಿ. ಅದು ಕೂಡ ಡಿಸೆಂಬರಲ್ಲೇ ಆಗಿದ್ದು. ಸೊ ಅಂದಿನ ಆಯಾ ದಿನಗಳನ್ನ ಇಂದಿನ ಆಯಾ ದಿನಗಳಿಗೆ ಮ್ಯಾಚ್ ಮಾಡಿ ನಾವು ಮಾಹಿತಿ ಕೊಡ್ತಾ ಬಂದ್ವಿ. ಸೊ ಕಳೆದ ಎಪಿಸೋಡಲ್ಲಿ 1971ರ ಡಿಸೆಂಬರ್ 8ನೇ ತಾರೀಕು ಏನಾಯಿತು ಅಂತ ನೋಡಿದ್ವಿ. ಈಗ ಡಿಸೆಂಬರ್ 9ನೇ ತಾರೀಕಿನ ಘಟನೆಗಳ ಬಗ್ಗೆ ನೋಡೋಣ. 8ನೇ ತಾರೀಕು ಭಾರತ ಪಾಕಿಸ್ತಾನ ಮೇಲೆ ಆಪರೇಷನ್ ಪೈಥಾನ್ ಹೆಸರಲ್ಲಿ ಕಾರ್ಯಾಚರಣೆ ಮಾಡಿತ್ತು. ಮತ್ತೆ ಕರಾಚಿಗೆ ಬೆಂಕಿ ಇಟ್ಟು ಭಾರತ ವಾಪಸ್ ಬಂದಿತ್ತು. ಅದರ ಬೆನ್ನಲ್ಲೇ ಭಾರತದ ಮೇಲೆ ಪಾಕಿಸ್ತಾನ 9ನೇ ತಾರೀಕು ದಾಳಿ ಮಾಡ್ತು. ಸ್ನೇಹಿತರೆ, ಈ 9ನೇ ತಾರೀಕು ಭಾರತಕ್ಕೆ ಅತಿದೊಡ್ಡ ಆಘಾತ ಕಂಡಂತಹ ದಿನ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಭಾರತ ಮೊದಲ ಬಾರಿಗೆ ಪಾಕಿಗಳಿಂದ ದೊಡ್ಡ ಪೆಟ್ಟು ತಿಂತು. ಅವತ್ತು ತನ್ನ ಫ್ರಿಗೇಟ್ ಕಳ್ಕೊಂಡು ನಮ್ಮ 194 ಸೈನಿಕರು ಹುತಾತ್ಮರಾದರು. ಅಂದಹಾಗೆ ಈ ಫ್ರಿಗೇಟ್ ಹೊಡೆದಾಕಿದ್ದು PNS Hangor S131 ಅನ್ನೋ ಪಾಕಿಸ್ತಾನದ ಸಬ್ಮರೀನ್. ಇದನ್ನು ಫ್ರಾನ್ಸ್ ಮೂಲದ DCNS company ನಿರ್ಮಾಣ ಮಾಡಿತ್ತು. ಅತ್ಯಾಧುನಿಕ ಅಂತ ಕರೆಸ್ಕೊಂಡಿತ್ತು. ಇದನ್ನು ಭಾರತದ ವಿರುದ್ಧ ಬಳಸಿದ ಪಾಕಿಗಳು ಗುಜರಾತ್ನ ದಿಯು ಕೋಸ್ಟ್ ಬಳಿ ಕಳಿಸಿದ್ರು. ಭಾರತದ ಪಡೆಗಳು ಇದನ್ನು ಗುರುತಿಸೋಕೆ ಆಗಿಲ್ಲ. ಪರಿಣಾಮ ಹ್ಯಾಂಗೋರ್ ಭಾರತದ ಕುಕ್ರಿ ಮತ್ತು ಕಿರ್ಮಾನ್ ಹಡಗಿನ ಮೇಲೆ ದಾಳಿ ಮಾಡಿತು. ಪರಿಣಾಮ ನೇವಿ ಆಫೀಸರ್ ಮಹೇಂದ್ರನಾಥ್ ಮುಲ್ಲಾ ಸೇರಿ ಹಡಗಿನಲ್ಲಿದ್ದವರು ಎಲ್ಲರೂ ಹುತಾತ್ಮರಾದರು. ಭಾರತಕ್ಕೆ ದೊಡ್ಡ ಹೊಡೆತ ಬಿತ್ತು. ಅಷ್ಟೇ ಅಲ್ಲ, ಎರಡನೇ ಮಹಾಯುದ್ಧ ನಂತರ ಸಬ್ಮರೀನ್ ಮೂಲಕ ಹಡಗನ್ನ ಮೊದಲು ಹೊಡೆದಿದ್ದು ನಾವೇ ಅಂತ ಪಾಕಿಗಳು ಸಂಭ್ರಮಾಚರಣೆ ಕೂಡ ಮಾಡಿದ್ರು. ಭಾರತ ಕೂಡ ಅದೇ ಕೊನೆ ಮತ್ತು ಅದೇ ಮೊದಲು, ಇನ್ಯಾವತ್ತೂ ಇಂಥ ಘಟನೆ ಮರುಕಳಿಸೋಕೆ ಬಿಡಲಿಲ್ಲ. ಈ ದಾಳಿ ನಮಗೆ ಅಂಥ ಪಾಠ ಕಲಿಸ್ತು. ಜೊತೆಗೆ ಈ ಘಟನೆಯಿಂದಾಗಿ ಭಾರತದ ಮೂರನೇ ಪ್ಲಾನನ್ನು ಅಂದರೆ ಆಪರೇಷನ್ ಟ್ರಯಂಫ್ ಹೆಸರಲ್ಲಿ ಮತ್ತೆ ಕರಾಚಿ ಮೇಲೆ ದಾಳಿ ಮಾಡೋಕೆ ನೇವಿ ಪ್ಲಾನ್ ಮಾಡ್ಕೊಳ್ತು. ಬಟ್ ಆಗಲಿಲ್ಲ ಅಂತ ದಾಖಲೆ ಹೇಳುತ್ತೆ. ಹೀಗೆ ಸಾಗರ ಯುದ್ಧದಲ್ಲಿ ಭಾರತ ಶತ್ರುವಿನಿಂದ ಭಾರಿ ಮಟ್ಟಿಗೆ ಪ್ರತಿರೋಧವನ್ನು ಫೇಸ್ ಮಾಡ್ತಾ ಇದ್ರೆ, ಅತ್ತ ಬಾಂಗ್ಲಾದಲ್ಲಿ ಭಾರತೀಯ ಪಡೆಗಳು ಮಿಂಚಿನ ಕಾರ್ಯಾಚರಣೆ ನಡೆಸ್ತಾ ಇದ್ವು ಪಾಕಿಗಳ ಮೇಲೆ. ಬಾಂಗ್ಲಾದಲ್ಲಿ ಭಾರತ ಆಪರೇಷನ್ ಕ್ಯಾಕ್ಟಸ್ ಲಿಲ್ಲಿ ಅನ್ನೋ ಹೆಸರಲ್ಲಿ ಆಪರೇಷನ್ ಮಾಡ್ತು. ಚಿತ್ರ ನೋಡ್ತಾ ಇದ್ದೀರಿ. ಭಾರತದ ಯುದ್ಧ ಹೆಲಿಕಾಪ್ಟರ್ಗಳನ್ನು ಬಳಸಿ ಭಾರತದ ವಾಯುಪಡೆಯವರು ಈ ದಾಳಿಯನ್ನ ನಡೆಸಿದ್ರು. ಹಾಗೆ ನೋಡಿದ್ರೆ ಇದು ಭೂಸೇನೆ ಕಂಡಕ್ಟ್ ಮಾಡಬೇಕಾಗಿದ್ದ ದಾಳಿ. ಮೊದಲೇ ಹೇಳಿರೋ ಹಾಗೆ ಭಾರತ ಎಲ್ಲ ಕಡೆಯಿಂದಲೂ ಡಾಕಾವನ್ನು ವಶಕ್ಕೆ ತಗೊಳ್ಳೋಕೆ ಸುತ್ತುವರ್ಕೊಂಡ್ ಬರ್ತಾ ಇತ್ತು. ಅದರಂತೆ ಈ ಈಶಾನ್ಯ ರಾಜ್ಯಗಳ ಕಡೆಯಿಂದಲೂ 311 ಮೌಂಟೇನ್ ಬ್ರಿಗೇಡ್ ಮತ್ತು 73ನೇ ಮೌಂಟೇನ್ ಬ್ರಿಗೇಡ್ಗಳು ಬರ್ತಾ ಇದ್ವು.
ಈ ಪಡೆಯ ಜೊತೆಗೆ ಬಿಹಾರ ರೆಜಿಮೆಂಟ್ ಹಾಗೂ ರಜಪೂತ್ ರೆಜಿಮೆಂಟ್ ಕೂಡ ಕೈ ಜೋಡಿಸಿದ್ರು. ಇವ್ರ ಜೊತೆಗೆ ಬಲಿಷ್ಠ PT-76 ಟ್ಯಾಂಕ್ಗಳು ಬಾಂಗ್ಲಾ ಕಡೆಗೆ ನುಗ್ಗಿದ್ವು. ಅವರು ಅಶುಗಂಜನ್ನ ದಾಟಿ ಡಾಕಾ ಕಡೆಗೆ ನುಗ್ಗಬೇಕಾಗಿತ್ತು. ಆದರೆ ಅಷ್ಟರಲ್ಲಿ ಪಾಕಿಸ್ತಾನ ಹೆದರಿಕೊಳ್ತೋ ಏನೋ ಅಥವಾ ಯುದ್ಧ ತಂತ್ರನೋ ಗೊತ್ತಿಲ್ಲ, ಮೇಘನಾ ನದಿಗಿದ್ದ ಸೇತುವೆಯನ್ನ ಪಾಕ್ ಮುರಿದು ಹಾಕ್ತು. ಜೊತೆಗೆ ಭಾರತೀಯ ಪಡೆಗಳ ಮೇಲೆ ಅಲ್ಲಿಂದಲೇ ದಾಳಿ ಮಾಡೋಕೆ ಶುರು ಮಾಡಿದ್ರು. ಆದರೆ ಈ ಟೈಮ್ನಲ್ಲಿ ಭಾರತದ ವಾಯುಪಡೆ ಆಕ್ಷನ್ಗಿಳಿತು. MI-4 ಹೆಲಿಕಾಪ್ಟರ್ಗಳನ್ನು ನುಗ್ಗಿಸಿದ ಭಾರತ ಪಾಕಿ ಸೇನೆಯನ್ನ ಅಟ್ಟಾಡಿಸಿ ಹೊಡಿತು. ಪಾಕಿಸ್ತಾನಿಯರು ಕ್ಯಾಂಪ್ಗಳನ್ನು ಬಿಟ್ಟು ದಿಕ್ಕಾಪಾಲಾಗಬೇಕಾಯಿತು. ಮತ್ತೊಂದು ಕಡೆ ಭಾರತೀಯ ವಾಯುಪಡೆ ಪಾಕಿಸ್ತಾನದ ಒಳಗೂ ದೊಡ್ಡ ಹೊಡೆತವನ್ನು ಕೊಟ್ಟರು. ಪ್ರಮುಖ ಏರ್ ಬೇಸ್ಗಳನ್ನು ಟಾರ್ಗೆಟ್ ಮಾಡಿ ರನ್ವೇಗಳನ್ನೆಲ್ಲ ಡಿಸ್ಟ್ರಾಯ್ ಮಾಡಿದ್ರು. ಇದು ಪಾಕಿಸ್ತಾನದ ವಿಮಾನಗಳು ಮೇಲೆ ಹಾರಬಾರದು ಆ ರೀತಿ ಮಾಡಿಬಿಡ್ತು. ಒಟ್ಟಾರೆ 9ನೇ ತಾರೀಕು ಒಂದು ಕಡೆ ವಿಜಯ, ಮತ್ತೊಂದು ಕಡೆ ಆಘಾತಗಳ ಸಮೇತ ಭಾರತ 10ನೇ ದಿನಕ್ಕೆ ಕಾಲಿಡ್ತು. ಸೊ 10ನೇ ತಾರೀಕು ಭಾರತ ಪಾಕಿಸ್ತಾನದ ನಡುವಿನ ಈ ಕದನದಲ್ಲಿ ಏನಾಯಿತು ಅಂತ ಮುಂದಿನ Suttu Jagattu ಎಪಿಸೋಡ್ನಲ್ಲಿ ಮಿಸ್ ಮಾಡದೆ ನೋಡಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.